ಎಲ್ಲರಿಗೂ ನಮಸ್ತೆ. ಇವತ್ತಿನ ವಿಡಿಯೋ ನೋಡ್ಕೊಂಬರೋಣ. ದುರ್ಗಾ ಕವಚ ಸ್ತೋತ್ರಂ. ದುರ್ಗಾ ಕವಚ ಸ್ತೋತ್ರಂ ಕನ್ನಡದಲ್ಲಿ ಓದಿ ಇದರ ಫಲ ನೋಡಿ. ದುರ್ಗಾದೇವಿಯ ಆರಾಧನೆಗೆ ಮಂಗಳವಾರ ವಿಶೇಷ ದಿನವಾಗಿದೆ. ದುರ್ಗಾದೇವಿಯ ಸ್ತೋತ್ರಗಳಲ್ಲಿ ದುರ್ಗಾ ಕವಚ ಮಂತ್ರ ವಿಶೇಷವಾಗಿದ್ದು, ಇದನ್ನು ಓದುವುದರಿಂದ ದೈಹಿಕ ಆರೋಗ್ಯದ ಜೊತೆಗೆ ಮಾನಸಿಕವಾಗಿಯೂ ಪ್ರಬಲರಾಗುತ್ತೇವೆ. ವಿಶೇಷವಾಗಿ ಶತ್ರುಭಯ ನಾಶವಾಗಿ ವಿವಾಹಾದಿ ಸಂಬಂಧಗಳಲ್ಲಿ ಸಮಸ್ಯೆಗಳಿದ್ದರೆ ನಿವಾರಣೆ ಮಾಡುತ್ತದೆ. ವಿದ್ಯಾರ್ಥಿಗಳು ವಿದ್ಯಾಭ್ಯಾಸದಲ್ಲಿ ಪ್ರಗತಿಗಾಗಿ, ಉದ್ಯೋಗಸ್ಥರು ಉನ್ನತ ಹುದ್ದೆಗಾಗಿ ದುರ್ಗಾದೇವಿಯನ್ನು ಕುರಿತು ಈ ಮಂತ್ರವನ್ನು ಪಠಿಸುವುದು ಉತ್ತಮ. ಈಶ್ವರ ಉವಾಚ. ಶೃಣು ದೇವಿ ಪ್ರವಕ್ಷ್ಯಾಮಿ ಕವಚಂ ಸರ್ವಸಿದ್ಧಿದಂ ಪಠಿತ್ವಾ ಪಠಾಯಿತ್ವಾ ಚ ನರೋ ಮುಚ್ಯೇತ ಸಂಕಟಾತ್. ಅಜ್ಞಾತ್ವಾ ಕವಚಂ ದೇವಿ ದುರ್ಗಾ ಮಂತ್ರಂ ಚ ಯೋ ಜಪೇತ್ನ ಚಾಪ್ನೋತಿ ಫಲಂ ತಸ್ಯ ಪರಂ ಚ ನರಕಂ ವ್ರಜೇತ್. ಉಮಾದೇವಿ ಶಿರಂ ಪಾತು ಲಾಲಾಟೆ ಶೂಲಧಾರಿಣಿ, ಚಕ್ಷುಷಿ ಕೇಚರಿ ಪಾತು ಕಣೌ ಚತ್ವರವಾಸಿನಿ, ಸುಗಂಧ ನಾಸಿಕಂ ಪಾತು ವದನಂ ಸರ್ವಧಾರಿಣಿ, ಜೀವಾಂ ಚ ಚಂಡಿಕಾದೇವಿ ಗ್ರೀವಾಂ ಸಭೌದ್ರಿಕಾ ತಥಾ, ಅಶೋಕವಾಸಿನಿ ಚೇತೋ ದ್ವಾಬಾಹು ವಜ್ರಧಾರಿಣಿ, ಹೃದಯಂ ಲಲಿತಾದೇವಿ ಉದರಂ ಸಿಂಹವಾಹಿನಿ, ಕಟಿಂ ಭಗವತಿ ದೇವಿ ದ್ವಾವು ವಿದ್ಯಾಂ ವಾಸಿನಿ, ಮಹಾಬಲ ಚ ಜಂಘೇ ದ್ವೇ ಪಾದೌ ಭೂತಲವಾಸಿನಿ. ಏವಂ ಸ್ಥಿತಾಸಿ ದೇವಿ ತ್ವಂ ತ್ರೈಲೋಕ್ಯ ರಕ್ಷಣಾತ್ಮಿಕಾ, ರಕ್ಷ ಮಾಂ ಸರ್ವಗಾತ್ರೇಷು ದುರ್ಗೆ ದೇವಿ ನಮೋಸ್ತುತೆ. ಇತಿ ಶ್ರೀ ದುರ್ಗಾದೇವಿ ಕವಚಂ. ನಿಮ್ಮ ಇಷ್ಟಾರ್ಥಗಳನ್ನು ಈಡೇರಿಸಿಕೊಳ್ಳಲು ಶಕ್ತಿಶಾಲಿ ದುರ್ಗಾ ಮಂತ್ರಗಳನ್ನು ಪಠಿಸುತ್ತಾ ಇರಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ಇನ್ನೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.